ನಾವು ಜೀವವನ್ನು ರಕ್ಷಿಸಬೇಕು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಅದನ್ನು ಪರಿಗಣಿಸಬೇಕು.
우리가 지키고 우리 마음 가운데 간직해야 될 것이 있다고 한다면 이 생명이라고 했는데 누가 생명이라고요?
ಹಾಗಾದರೆ ಜೀವದ ಸತ್ಯತ್ವ ಯಾರು?
이 생명의 근원이 되고 실체가 되신 분이 누구라고 했습니까?
ಜೀವದ ಸತ್ಯತ್ವ ಮತ್ತು ಬುಗ್ಗೆ ಯಾರು?
바로 이 그리스도입니다.
ಕ್ರಿಸ್ತನು.
그리스도를 간직할 줄 알아야 되겠습니다.
ಆದ್ದರಿಂದ ನಾವು ಕ್ರಿಸ್ತನನ್ನು ನಮ್ಮಲ್ಲಿ ಇಟ್ಟುಕೊಳ್ಳಬೇಕು.
껍질은 잃어버리더라도 생명 되신 그리스도는 우리가 항상 간직할 줄 알아야 되겠습니다.
ನಾವು ಇತರ ವಸ್ತುಗಳನ್ನು ಕಳೆದುಕೊಂಡರೂ ಸಹ ನಾವು ಯಾವಾಗಲೂ ಜೀವವಾದ ಕ್ರಿಸ್ತನನ್ನು ಹೊಂದಿರಬೇಕು.
자, 성부 시대는 그 생명의 실체가 어떤 이름으로 나타났습니까?
ತಂದೆ ಕಾಲದಲ್ಲಿ ಜೀವದ ಸತ್ಯತ್ವದ ಹೆಸರೇನು? ಮಗನ ಕಾಲದಲ್ಲಿ ಯಾರು?
성자 시대는요?
ಪವಿತ್ರಾತ್ಮನ ಕಾಲದಲ್ಲಿ ಯಾರಾಗಿದ್ದಾರೆ?
성령 시대는요?
ನಾವು ಅದನ್ನು ಎಂದಿಗೂ ಕಳೆದುಕೊಳ್ಳಬಾರದು.
자, 이걸 잃어버려서는 결단코 안 되겠습니다. 이 귀하고 거룩한 이 생명을 결단코 잃지 아니하고 끝까지 내가 올 때까지 그걸 굳게 잡으라고 했습니다.
ಈ ಅಮೂಲ್ಯವಾದ ಜೀವವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ, ಆದರೆ ಅವರು ಬರುವವರೆಗೂ ಅದನ್ನು ಹಿಡಿದಿಟ್ಟುಕೊಳ್ಳಿ ಎಂದು ದೇವರು ನಮಗೆ ಹೇಳಿದರು. ಸೈತಾನನು ಈ ಜೀವವನ್ನು ದೂರ ಮಾಡಲು ನಮ್ಮನ್ನು ನಿಂದಿಸುತ್ತಾನೆ.
마귀는 이것을 빼앗아가기 위해서 비방도 해봅니다.
ಅವನು ನಮ್ಮನ್ನು ಅಪಹಾಸ್ಯ ಮಾಡುತ್ತಾನೆ ಮತ್ತು ಅನುಮಾನಿಸುವಂತೆ ಮಾಡುತ್ತಾನೆ.
조롱도 해봅니다. 믿지 못하게 의심도 줘봅니다.
ಈ ರೀತಿಯಾಗಿ ಗೊತ್ತಿಲ್ಲದೆ ದೇವರಿಂದ ದೂರ ಹೋಗುವಂತೆ ಮಾಡುತ್ತಾನೆ.
그런 속에서 나도 모르게 빼앗겨버리는 경우가 있습니다. 그러나 하나님께서는 바로 내가 생명이니까 그걸 내가 다시 올 때까지 굳건히 잃어버리지 말고 지키고 간직하라고 했습니다.
ಆದ್ದರಿಂದ ದೇವರು, ನಾನೇ ಜೀವವಾಗಿದ್ದೇನೆ, ಹೀಗೆ ನೀವು ಅದನ್ನು ಎಂದಿಗೂ ಕಳೆದುಕೊಳ್ಳಬಾರದು, ಆದರೆ ನಾನು ಮತ್ತೆ ಬರುವವರೆಗೂ ಅದನ್ನು ಹಿಡಿದಿಟ್ಟುಕೊಳ್ಳಿ ಎಂದು ಹೇಳಿದರು. ಯೋಹಾನನು ಆರರಲ್ಲಿರುವ ಬೋಧನೆಗಳ ಮೂಲಕ ಇದನ್ನು ಹಿಡಿದಿಟ್ಟುಕೊಳ್ಳಲು ನಮಗೆ ಅನುಮತಿಸುವ ಸತ್ಯವನ್ನು ದೇವರು ನಮಗೆ ನೀಡಿದರು.
이걸 지키게 할 수 있는 진리적 제도로서 요한복음 육 장에 가르침을 주었습니다.
ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವರು ಯಾರಲ್ಲಿ ಇರುತ್ತಾರೆ?
내 살을 먹고 내 피를 마시는 자는 누구 안에 거한다고요?
ಅವರು ಯೇಸುವಿನಲ್ಲಿ ಇರುತ್ತಾರೆ ಮತ್ತು ಯೇಸು ಯಾರಲ್ಲಿ ಇರುತ್ತಾರೆ?
예수님 안에 거하고, 또 예수님 또한 누구 안에 거한다고요?
ಹೊಸ ಒಡಂಬಡಿಕೆಯನ್ನು ಕೈಗೊಂಡು ನಡೆಯುವವರಲ್ಲಿ, ಅಂದರೆ ಪಸ್ಕದ ರೊಟ್ಟಿ ಮತ್ತು ದ್ರಾಕ್ಷರಸವನ್ನು ತಿಂದು ಕುಡಿಯುವವರಲ್ಲಿ ಯೇಸು ಇರುತ್ತಾರೆ.
유월절의 떡과 유월절의 포도주를 마신 새 언약을 지킨 자 안에 거하겠다고 했습니다. 이걸 끝까지 지켜야 된다고 했습니다.
ಇದನ್ನು ಕೊನೆಯವರೆಗೂ ಹಿಡಿದಿಟ್ಟುಕೊಳ್ಳಬೇಕೆಂದು ನಮಗೆ ಆಜ್ಞಾಪಿಸಿದರು.
이것을
ನಾವು ಹಿಡಿದಿಟ್ಟುಕೊಳ್ಳಬೇಕಾದ ಅನೇಕ ವಿಷಯಗಳಿವೆ, ಆದರೆ ಕೆಲವೊಮ್ಮೆ ಏನನ್ನು ಹಿಡಿದಿಟ್ಟುಕೊಳ್ಳಬೇಕೆಂದು ನಮಗೆ ತಿಳಿದಿಲ್ಲ.
우리가 지켜야 될 것이 참으로 많습니다만 뭘 지켜야 될까를 모르고 우리가 살아갈 때가 있습니다. 싸우기를 싸우되 허공을 치는 것 같은 싸움이요, 또 목적도 없이 향방 없이 싸우는 것과 같은 이와 같은 믿음에서 떠나서 지켜야 될 많은 것 중에 다른 것보다도 생명을 지키라.
ನಾನು ಗಾಳಿಯನ್ನು ಗುದ್ದುವವನಾಗಿರದೆ ಗೆಲ್ಲಬೇಕೆಂದವನಾಗಿ ಗುದ್ದಾಡುತ್ತೇನೆ. ಗುರಿಯಿಲ್ಲದೆ ಓಡುವವರಂತೆ ಓಡಬೇಡಿ. ಎಲ್ಲಕ್ಕಿಂತ ಹೆಚ್ಚಾಗಿ ಜೀವವನ್ನು ಹಿಡಿದುಕೊಳ್ಳಿ.
그럼 생명이 누구냐?
ಹಾಗಾದರೆ ಜೀವ ಯಾರು?
바로 그리스도라 이겁니다.
ಕ್ರಿಸ್ತನು.
그리스도의 살과 그리스도의 피가 내 안에 있게 될 때에 그 그리스도는 내 속에 살아계십니다.
ನಾವು ನಮ್ಮಲ್ಲಿ ಕ್ರಿಸ್ತನ ಮಾಂಸ ಮತ್ತು ರಕ್ತವನ್ನು ಹೊಂದಿರುವಾಗ ಕ್ರಿಸ್ತನು ನಮ್ಮಲ್ಲಿ ಜೀವಿಸುತ್ತಾನೆ. ಪವಿತ್ರಾತ್ಮ ಯಾವಾಗಲೂ ನಮ್ಮಲ್ಲಿ ಇರುತ್ತದೆ ಎಂದು ಖಚಿತಪಡಿಸಿಕೊಳ್ಳಲು ಹಲವು ಮಾರ್ಗಗಳಿವೆ.
성령께서 항상 내 안에 거하시게 할 수 있는 여러 가지 그 방법이 있습니다.
ಕ್ರಿಸ್ತನನ್ನು ಮೆಚ್ಚಿಸುವುದನ್ನು ನಾವು ಮಾಡಬೇಕು.
그리스도께서 기뻐하시는 일들, 열심히 사마리아와 땅끝까지 말씀을 통해서 소망 없이 살아가는 자들을 희망을 주고 또 용기를 주고 꿈을 주어서 미래에 바로 천국 나라가 우리 모두의 것이라는 것을 그들에게도 또 알려주어야 되겠습니다.
ಸಮಾರ್ಯ ಹಾಗೂ ಭೂಮಿಯ ಕಟ್ಟಕಡೆಯವರೆಗೂ ದೇವರ ವಾಕ್ಯಗಳನ್ನು ಬೋಧಿಸುವ ಮೂಲಕ ನಿರೀಕ್ಷೆಯಿಲ್ಲದೆ ಬದುಕುತ್ತಿರುವವರಿಗೆ ನಾವು ನಿರೀಕ್ಷೆ, ಉತ್ತೇಜನ ಮತ್ತು ಕನಸುಗಳನ್ನು ನೀಡಬೇಕು. ಹಾಗಾಗಿ ಅವರು ಕೂಡ ಭವಿಷ್ಯದಲ್ಲಿ ಪರಲೋಕವು ನಮ್ಮದಾಗುವುದು ಎಂದು ತಿಳಿಯಬಹುದು. ಈ ಪ್ರವಾದನ ವಾಕ್ಯಗಳನ್ನು ಓದುವಂಥವನು ಕೇಳುವಂಥವರು ಈ ಪ್ರವಾದನೆಯಲ್ಲಿ ಬರೆದಿರುವ ಮಾತುಗಳನ್ನು ಕೇಳಿಕೊಂಡು ನಡೆಯುವಂಥವರು ಧನ್ಯರು ಎಂದು ಬರೆಯಲಾಗಿದೆ.
이 예언의 말씀에 읽는 자와 듣는 자와 그 가운데 기록한 것을 지키는 자가 복이 있다 하고 있습니다. 말씀이 그만큼 귀한 것이고 말씀이 중한 것이기에 말씀을 통해서 하나님을 알았고 천국을 깨닫고 아버지를 만났고 어머니를 만났습니다.
ದೇವರ ವಾಕ್ಯವು ಬಹಳ ಅಮೂಲ್ಯ ಮತ್ತು ಮಹತ್ವದ್ದಾಗಿದೆ, ಏಕೆಂದರೆ ನಾವು ದೇವರನ್ನು ತಿಳಿದುಕೊಂಡಿದ್ದೇವೆ, ಪರಲೋಕರಾಜ್ಯವನ್ನು ಅರಿತುಕೊಂಡಿದ್ದೇವೆ ಮತ್ತು ಅದರ ಮೂಲಕ ತಂದೆ ಮತ್ತು ತಾಯಿಯನ್ನು ಸಂಧಿಸಿದ್ದೇವೆ. ನಾವು ದೇವರ ವಾಕ್ಯವನ್ನು ಓದುವುದು ಮತ್ತು ಕೇಳುವುದು ಮಾತ್ರವಲ್ಲ, ಆದರೆ ಅದನ್ನು ನಂಬಿಕೆಯಿಂದ ಇಟ್ಟುಕೊಳ್ಳಬೇಕು.
말씀은 단지 읽고 듣는 것만이 아니라 지키는 겁니다. 믿어야 되겠습니다.
예, 이것이 우리가 또 잃어버리지 아니하고 생명의 면류관을 지킬 수 있는 유일한 방법이요 길이라는 것을 생각합니다.
ಜೀವವೆಂಬ ಜಯಮಾಲೆಯನ್ನು ಕಳೆದುಕೊಳ್ಳದೆ ಹಿಡಿದಿಟ್ಟುಕೊಳ್ಳುವುದೇ ಮಾರ್ಗವಾಗಿದೆ ಎಂಬುದನ್ನು ನಾವು ನೆನಪಿನಲ್ಲಿಡಬೇಕು. ದೈಹಿಕ ವಿಷಯಗಳು ಎಷ್ಟೇ ಮೌಲ್ಯಯುತವಾಗಿದ್ದರೂ ಅತ್ಯಮೂಲ್ಯವಾದ ವಸ್ತು ಜೀವವಾಗಿದೆ.
세상에 어떤 것이 가치 있다 할지라도 가장 가치 있는 것은 생명입니다.
ತಂದೆ ಅನ್ ಸಂಗ್ ಹೊಂಗ್ ರವರು ಮತ್ತು ತಾಯಿ ದೇವರು ಜೀವವಾಗಿದ್ದಾರೆ.
생명 되신 우리에게 생명을 주시고 또 영원한 생명의 길로 이끌어 주시는 아버지 안상홍과 어머님 하나님에 대한 믿음 잃어버리지 아니하는 시온의 가족들이 되어주실 것을 당부를 드리면서 말씀 마치도록 하겠습니다.
ಅವರು ನಮಗೆ ಜೀವವನ್ನು ನೀಡುತ್ತಾರೆ ಮತ್ತು ನಮ್ಮನ್ನು ನಿತ್ಯಜೀವಕ್ಕೆ ಮುನ್ನಡೆಸುತ್ತಾರೆ. ಪರಲೋಕದ ತಂದೆ ಮತ್ತು ತಾಯಿಯ ಮೇಲಿನ ನಂಬಿಕೆಯನ್ನು ಎಂದಿಗೂ ಕಳೆದುಕೊಳ್ಳದಿರುವಂತೆ ನಮ್ಮೆಲ್ಲ ಪರಲೋಕ ಕುಟುಂಬದ ಸದಸ್ಯರನ್ನು ಕೇಳಿಕೊಳ್ಳುತ್ತಾ ನಾನು ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ.
대단히 감사합니다.
ಧನ್ಯವಾದಗಳು.